ವಿಶ್ವದ ಅತ್ಯಂತ ಬ್ಯೂಟಿ ಕ್ರೀಡಾಪಟು ಈಕೆ. ಇವಳ ಅಂದ ಚಂದಕ್ಕೆ ಪಡ್ಡೆ ಹುಡುಗರು ಫಿದಾ.
ನೋಡಿವಳಂದಾವ, ಮುತ್ತಿನ ಮಾಲೆ ಚಂದಾವ, ಇವಳು ಯಾವೂರ ಚಲುವೆ ಶಿವ.
ಆಕೆ ಹಾಲು ಗೆನ್ನೆಯ ಸುಂದ್ರಿ, ಕ್ಯೂಟ್ ಕ್ಯೂಟ್ ಆಗಿರೋ ಚೆಲುವೆ. ಗ್ರೌಂಡಲ್ಲಿ ಈಕೆಯನ್ನ ನೋಡೋಕಂತಾನೆ ಪ್ರೇಕ್ಷಕರು ಬರ್ತಾರೆ. ಅಷ್ಟರ ಮಟ್ಟಿಗೆ ಈಕೆಯ ಅಂದ ಚಂದ ಎಲ್ಲರನ್ನ ಆಕರ್ಷಿಸಿದೆ. ವಿಶ್ವದ ಅತ್ಯಂತ ಸುಂದರ ಕ್ರೀಡಾಪಟುಗಳ ಸಾಲಿನಲ್ಲಿ ಡೋರಿನ್ ರೆಮಲೋ ಶಾಮೋ ಮುಂಚೂಣಿಯಲ್ಲಿದ್ದಾಳೆ. ಈಕೆಯ ಬ್ಯೂಟಿಗೆ ಫಿದಾ ಆಗದವರೇ ಇಲ್ಲ. ಈಕೆಯನ್ನ ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನ್ಸುತ್ತೆ. ಡೋರಿನ್ ಮೂಲತಃ ಇರಾಕ್ ದೇಶದವಳು. ಇರಾಕ್ ದೇಶ ಸುಂದರ ಯುವತಿಯರಿಗೆ ಹೆಸರುವಾಸಿ. ಅದರಲ್ಲೂ ವಾಲಿಬಾಲ್ ತಂಡದ ಆಟಗಾರ್ತಿಯರು ವಿಶ್ವದಲ್ಲೇ ಜಾಸ್ತಿ ಸುಂದರವಾಗಿದ್ದಾರೆ. ಈ ಡೋರಿನ್ ಹೆಚ್ಚು ಆಕರ್ಷಕವಾಗಿದ್ದಾರೆ. ಬೆಳದಿಂಗಳ ಬಾಲೆಯಂತೆ, ದೇವಲೋಕದ ಅಪ್ಸರೆಯಂತೆ ಕಂಗೊಳಿಸ್ತಾಳೆ. ಈಕೆಯ ಫೋಟೋ ನೋಡಿ ಅದೆಷ್ಟೋ ಜನ ಫಿದಾ ಆಗಿದ್ದಾರೆ. 2021ರಿಂದ ಸ್ಯಾನ್ ಹರೀಬ್ ಸ್ಪೋರ್ಟ್ಸ್ ಕ್ಲಬ್ ತಂಡದ ಸದಸ್ಯೆ ಈಕೆ. 2006ರಲ್ಲಿ ಜನಿಸಿದ ಈಕೆಗೆ ಈಗ ಜಸ್ಟ್ 19 ವರ್ಷ. 176 ಸೆಂಟಿಮೀಟರ್ ಉದ್ದವಿರುವ ಈಕೆ ತನ್ನ ಚೆಲುವಿನಿಂದಲೇ ಮೋಡಿ ಮಾಡಿದ್ದಾಳೆ.
ಆ ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ? ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ? ಚಿಂತೆ ಯಾಕೆ? ಜಗದಾಳಕ್ಕೆ ಬನ್ನಿ. ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ 100% ಚಿಕಿತ್ಸೆ ಪಕ್ಕಾ. ಲಕ್ವಾ, kidney, liver cirrhosis, cancer, thyroid, migraine, ಬೊಜ್ಜು, ಶುಗರ್, ಬಿಪಿ, ನಶಾ ಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ. ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, water therapy, mud therapy ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ. ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಬನ್ನಿ, ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.